ಹಿಂಗೆ ಕಚ ಕಚ ಅಂತ ಖಲ್ಬತ್ತ್ಯಾಗ ಕುಟ್ಟಿದ ಖಾರದಾಗ ಬಿಸಿ ಎಣ್ಣೆ ಬರಕಿ ಜೋಳದ ರೊಟ್ಟಿ ಮೇಲೆ ಹಚ್ಕೊಂಡು ಉಂಡುರ ಆಹಾ ಏನು ಭಾರಿ ಇರ್ತದ್ರಿ. ನಡೀರಿ ಮತ್ತು ಈ ಖಾರ ಹೆಂಗೆ ಮಾಡಿನಂತ ತೋರಿಸ್ತೀನಿ ರೀ. ನಾನು ಈ ಖಾರ ಖಲ್ಬತ್ತ್ಯಾಗ ಮಾಡಿ ತೋರಿಸ್ತೀನಂತ್ರಿ. ನಾ ಇಲ್ಲಿ ಒಂದಿಸು ಒಣ ಮೆಣಸಿನ್ಕಾಯಿ ತೊಗೊಂಡು ಇದ್ರಾಗ ಹಾಕಿನಿ ನೋಡ್ರಿ. ಮತ್ತು ಕರಿಬೇವು ಸೇರ್ಸೀನಿ ರೀ. ಮತ್ತು ಹುಳಿ ಸಲಕ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಬಿಡ್ತೀನಂತ್ರಿ. ಮತ್ತೊಂದಿಸು ಜೀರಿಗೆ ಹಾಕೀನಿ ರೀ. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಬಿಡ್ತೀನಿ ರೀ. ಮತ್ತು ಬೆಳ್ಳುಳ್ಳಿ ನೋಡ್ರಿ, ನಿಮಗೆ ಎಷ್ಟು ಇಷ್ಟ ಅವನೋ ಅಷ್ಟು ಸೇರಿಸ್ಕೊರ್ ನಡೀತದ್ರಿ. ಹೆಚ್ಚಿಗಾದ್ರೂ ಏನೂ ಆಗಲ್ಲ, ಭಾಳ ಚಲೋ ಅಲ್ರಿ ಮತ್ತವು. ಈಗ ಕುಟ್ಕೋತಾ ಹೋಗ್ತೀನಂತ. ಬೇಕಾದ್ರೆ ಒಣ ಮೆಣಸಿನ್ಕಾಯಿಗೆ ಸ್ವಲ್ಪ ನೀವು ನೆನೆಕಿಟ್ಟು ನೀವು ಇದ್ರಾಗ ಹಾಕೋಬೋದ್ರಿ. ಜಲ್ದಿ ಕುಟ್ಟೋದು ಆಗ್ತದೆ ಅದರ್ಲಿಂದ, ಅಂದರೆ ಜಲ್ದಿ ನುರಿ ಆಗ್ತಾವವು. ಈಗ ಅವಳ ಚವಳ ನಾನು ಮೊದಲೇನು ಮಾಡ್ತೀನಿ ರೀ, ಕುಟ್ಕೋತೀನಂತ ನೋಡ್ರಿ. ಅವಾಗ ಅವಾಗ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಕುಟ್ಬೇಕಾಗ್ತದ. ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತದ, ಇಲ್ಲಾಂದ್ರೆ ನೀವು ಮಿಕ್ಸಿನ ಮಾಡ್ಕೊಂಡ್ರಂತೂ ಜಲ್ದಿ ಆಗಿಬಿಡ್ತದ ನೋಡ್ರಿ. ಇಷ್ಟ ಆಗ್ಯದ ಈಗ. ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು 4 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಸಣ್ಣ ಹೋಳಿನೂ ಸೇರಿಸ್ಬೋದು, ಕುಟ್ಟೋದು ಈಸಿ ಆಗ್ತದೆ. ಇಲ್ಲ ಅಂತಂದ್ರೆ ಹೋಳಿ ಹಾಗೆ ಕುಟ್ಲಾರ್ದೇನೆ ಆ ಖಾರದಾಗ ಮಿಕ್ಸ್ ಮಾಡ್ಕೊಂಡು ಉಣ್ಬೋದು, ಅದು ಒಂಥರ ಟೇಸ್ಟ್ ಕೊಡ್ತದೆ. ಅದನ್ನು ಹೆಂಗೆ ಕುಟ್ತೀನಂತ್ರಿ, ಭಾಳ ಚಲೋ ಬರ್ತದೆ ಅದರಿಂದ ಟೇಸ್ಟು. ಮತ್ತು ಹಾಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನಾ ಏನು ಮಾಡ್ತೀನಿ ರೀ, ಹಾಗೆ ಕುಟ್ಕೋತಾ ಹೋಗ್ತೀನಂತ. ಮಿಕ್ಸಿನಾಗ ಮಾಡಿದ್ರೆ ಭಾಳ ಪೇಸ್ಟ್ ಆಗಿಬಿಡ್ತದೆ, ಅದಕ್ಕೆ ನಾ ಇಲ್ಲಿ ಕುಟ್ಟಕಲ್ನಾಗ ಮಾಡ್ಕೊಳತ್ತೀನಿ ನೋಡ್ರಿ. ಆಗ್ಯದ ನಮ್ಮದು ಇಲ್ಲಿ ಖಾರ. ಈಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕ್ಬಿಡ್ತೀನಂತ್ರಿ. ಹಾಕಿ ಈಗ ಚಂದ ಕಲಿಸ್ದ್ರ ಆಯ್ತು ರೀ. ನಮ್ಮದು ಇಲ್ಲಿ ಚಟ್ನಿ ರೆಡಿ ಆಗ್ಯದ್ರಿ. ರೊಟ್ಟಿ ಮೇಲೆ ಹಚ್ಕೊಂಡು ಉಣ್ರಿ, ಇಲ್ಲಾಂದ್ರೆ ಚಪಾತಿ ಮೇಲೆ ಹಚ್ಕೊಂಡು ಉಣ್ರಿ, ಇಲ್ಲ ಅನ್ನ ಜೊತೆ ಉಣ್ರಿ. ಹೆಂಗೆ ಉಂಡ್ರೂ ಭಾರಿ ಮಸ್ತ್ ಇರ್ತದ್ರಿ. ಮತ್ತು ರೀ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.